ಆಕ್ಸಿಡೆಂಟ್ ಆಗ್ಯದಲ್ಲಮ್ಮ, ಅವ್ರು ಎಷ್ಟು ದಿನದಿಂದ ಬಾಡಿಗಿದ್ರು?
ಅವ್ರ 4 ತಿಂಗಳಿಂದ ಐತ್ರಿ.
ಆಕ್ಸಿಡೆಂಟ್ ಆಗ್ಯದಲ್ಲಮ್ಮ, ಅವ್ರು ಎಷ್ಟು ದಿನದಿಂದ ಬಾಡಿಗಿದ್ರು?
ಅವ್ರ 4 ತಿಂಗಳಿಂದ ಐತ್ರಿ. ಅವ್ರ ಆಕ್ಚುಲಿ ಎಲ್ಲಾರು ಹೋಗ್ಯಾರ್ರಿ ಅವ್ರ ಊರ್ಗೆ. ಮನಿ ಖಾಲಿ ಮಾಡ್ಸಿವಿ ನಾವ್ ಅವ್ರಿಗೆ. ಅವ್ರಿಬ್ರಿಗೆ ಮತ್ತ ಅದ್ ಗಾಡಿ ಒಯ್ಬೇಕಂತ ಹೇಳಿ 10-12 ದಿವ್ಸ ಬಿಟ್ಟ ಬಂದ್ ಎಲ್ಲಾ ಅವ್ರಗ ಕರ್ಕೊಂಡ ಗಾಡಿ ತಗೊಂಡ್ ಹೋಗ್ತೀನಿ ಅಂತ ಹೇಳಿ ಹೋಗಿದ್ರು ಅವ್ರು. ಅಷ್ಟ್ರೊಳಗೆ ಇದೊಂದ್ ಆಗ್ಬಿಟ್ಟಿತ್ತು.
ಬಾಡ್ಗಿದ ಮುಗಿಸ್ಕಾಕ ನೀವು ಆಧಾರ್ ಕಾರ್ಡ್ ಅವ್ರಿಗೂ ಕೊಟ್ಟಿದ್ದ?
ಹಾ, ಅಂದ್ರೆ ಅವ್ರ ಈಗ ಎಲ್ಲಾ ಕ್ಲಿಯರ್ ಆತಲ್ರಿ, ಹಿಂಗಾಗಿ ಅವ್ರಿಗೆ ಆಧಾರ್ ಕಾರ್ಡ್ ಅವ್ರಿಗೆ ಕೊಟ್ಬಿಟ್ಟೆ ನಾನು.
ಎಷ್ಟು ಮಂದಿ ಇದ್ರು ಮನೆ?
ಅವ್ರ 10 ಮಂದಿ ಇದ್ರಿ.
ಮಂದಿ.
ಹಾ.
ಅದರ ಮಕ್ಕಳು ಎಲ್ಲ ಇದಾರ?
ಹಾ, ಅತ್ತಿ, ಮಾವ, ಸೊಸಿ, ಮೊಮ್ಮಕ್ಕಳು ಅವ್ರು ಇದ್ರಿ.
ಎಲ್ಲವ್ರ ರಿಲೇಷನ್?
ಆ ಒಂದ್ ಫ್ಯಾಮಿಲಿನೇ ಇತ್ರಿ ಅದ.
ಇವ್ರು ಇಬ್ರು ಉಳ್ಕೊಂಡಿದ್ರು?
ಹಾ, ಇದು ಇವ್ರಿಬ್ರು ಯಾರು ಅವ್ರಿಗೆ ಏನಾಗ್ಬೇಕು ಅದ್ ಗೊತ್ತಿಲ್ಲ ನನ್ಗೆ.
ಎಷ್ಟು ಗಂಟೆಗೆ ಆತು?
ಇದು ರಾತ್ರಿ 10:30 ಮ್ಯಾಲೆ.
ನಿಮ್ಮ ಹೆಸರಮ್ಮ?
नूर जहान।
ಓಕೆ.
जी मैडम, एक मामला जो पेश आया, ये रात में कब पेश आया?
ये 10:30 बजे के बाद में।
क्या हुआ मैडम एक्चुअली?
एक्चुअली मैं भी नहीं थी, मायके गई थी, मेरे भाई की शादी है। तो यहाँ से मुझे फोन आया कि ऐसा कुछ आवाज आ रहा बोल के। जैसे मैं आई तो बहुत हालत बिगड़े हुए थे, तो सीधा मैं पुलिस को इन्फॉर्म करी।
भाड़े के घर में थे आप?
हाँ, वो किराए से देते हम उनको।
कितने सालों से थे मैडम वो?
ये 4 महीने से थे।
आपस में दो जने का झगड़ा हुआ है क्या?
अब वो भी मुझे मालूम नहीं, सिर्फ दो ही लोग थे वो।
पूरी फैमिली उनकी इधर ही थी?
उनकी फैमिली पूरी इधर ही थी। अब एक 8-10 रोज के पीछे वो बिहार गए, फिर उनको भी ले जाने वाले थे। वो 4-5 रोज के बाद आके पूरा लेके जाता हूँ करके बोले थे।
पूरा भाड़ा वगैरह पूरा क्लियर करके जाने वाले थे?
और क्लियर ऑलरेडी हुआ सर उनका।
आपका नाम?
जी, जाने से पहले सब मसला पेश आया।
जी।
आपका नाम?
नूर जहान।
कल रात हमारा हुबली धारवाड़ कमिश्नरेट के ओल्ड हुबली पुलिस स्टेशन में दिड्डी ओणी में एक इंसिडेंट हुआ है, जहां दो बेगर्स जो होते हैं वो आपस में झगड़ा किए हैं और उस झगड़े में एक आदमी मिथिलेश कुमार जो 29 इयर्स का है और बिहार को बिलोंग करता है, उसका मौत हुआ है। और अक्यूज जो है वो उसका नाम नज़ीर अलियास राजेश कुमार है, ये अम्बाला डिस्ट्रिक्ट हरियाणा से है। ये दोनों साथ में 4 महीने से एक घर को किराए में लेके रह रहे थे, तो आपस में छोटी झगड़ा बाद में बड़ा होकर एक हादसा हुआ है।
मैं हर कोई एम्प्लॉयर जो है, जो काम के लिए रखते हैं या कोई भी स्टेट से बाहर जो भी है, वैसे एम्प्लॉयज़ जो भी आते हैं उनका पूरा डिटेल्स और एंटीसीडेंट्स चेक करके रखने के लिए ऑलरेडी हम इंस्ट्रक्शन दिए हैं। मैं अभी रिक्वेस्ट करता हूँ कि एम्प्लॉयर्स, एवरी एम्प्लॉयर अपना एम्प्लॉयज़ का पूरा डिटेल्स रखें। ನಿನ್ನೆ ರಾತ್ರಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ನಿನ್ನೆ ರಾತ್ರಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಸರಹದ್ನಲ್ಲಿ ಏನ್ ದಿಡ್ಡಿ ಓಣಿ ಅಂತ ಒಂದು ಏರಿಯಾ ಇದೆ, ಅಲ್ಲೊಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಇಬ್ರು ಭಿಕ್ಷಾಟನೆ ಮಾಡ್ತಿದ್ದಂಥವ್ರು ಒಬ್ರಿಗೊಬ್ರು ಹೊಡೆದಾಡ್ಕೊಂಡಿದ್ದಾರೆ. ಆ ಹೊಡೆದಾಟದಲ್ಲಿ ಒಂದು ಮೈಕ್ ಸ್ಟ್ಯಾಂಡ್ ರೀತಿಯಲ್ಲಿ ಇದ್ದಂತ ಒಂದು ವಸ್ತುವಿಂದ ಆರೋಪಿ ಏನಿದ್ದಾನೆ ಮೃತನಿಗೆ ತಲೆಗೆ ಹೊಡೆದಿದ್ರ ಹಿನ್ನೆಲೆಯಲ್ಲಿ ತುಂಬಾ ಬ್ಲಡ್ ಬ್ಲೀಡಿಂಗ್ ಆಗಿದೆ. ನಂತರ ಇಮಿಡಿಯೇಟ್ KMCಗೆ ಟ್ರಾನ್ಸ್ಫರ್ ಮಾಡುವಂತ ಟೈಮಲ್ಲಿ ಬ್ರಾಟ್ ಡೆಡ್ ಅಂತ ಡಿಕ್ಲೇರ್ ಆಗಿದೆ. ಈ ಇಬ್ರು ವ್ಯಕ್ತಿಗಳು ಭಿಕ್ಷಾಟನೆ ಮಾಡಿಕೊಂಡು ಇದ್ರು. ಮೃತ ಏನಿದ್ದಾನೆ ಅವನು ಪೋಲಿಯೋದಿಂದ ಕಾಲ್ ಕಳ್ಕೊಂಡಿದ್ರೆ, ಆರೋಪಿ ಒಂದು ಆಕ್ಸಿಡೆಂಟಲ್ ಕಾಲ್ ಕಳ್ಕೊಂಡು ಇಬ್ರು ಕೂಡ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಕೂಡ ಆಗಿದ್ರು ಅಂತ. ಇವರು ದಿಡ್ಡಿ ಓಣಿ ಅನ್ನುವಂಥ ಏರಿಯಾದಲ್ಲಿ ಅಲ್ಲೊಂದು ಮನೆ ಮಾಡಿಕೊಂಡು ಅವರ ಪರಿಚಯಸ್ಥರು ಕುಟುಂಬ ಸದಸ್ಯರ ಜೊತೆಗೆ ಇದ್ರು ಒಂದು 5-6 ಜನ ಅನ್ನುವಂಥದ್ದು. ಮತ್ತೆ ಅದೊಂದು ಹಬ್ಬದ ಹಿನ್ನೆಲೆಯಲ್ಲಿ ಒಂದು 3-4 ಜನ ಏನ್ ಜೊತೆಗಿದ್ರು, ಅವ್ರ ಫ್ಯಾಮಿಲಿ ಇದ್ರು ಅಂತ, ಅಂದ್ರೆ ಗಂಡು ಮಕ್ಳು ಹೆಣ್ಮಕ್ಳು ಮಕ್ಕಳೆಲ್ಲ ಜೊತೆಗಿದ್ರು ಅಂತ. ಅವರು ಹೊರಗಡೆ ಹೋಗಿದ್ದಾರೆ. ಇವರಿಬ್ರು ಸ್ವಲ್ಪ ಕುಡಿದ ನಿಶಾದಲ್ಲಿ ಈ ತರ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ತಿಳಿದು ಬಂದಿದೆ. ಮೃತ ವ್ಯಕ್ತಿ ಏನಿದ್ದಾನೆ ಅವನು ಮಿಥಿಲೇಶ್ ಕುಮಾರ್ ಅಂತ, ಇವನು ಬಿಸ್ನಾಪುರ್ ಜಿಲ್ಲೆ ಬಿಹಾರ್ ರಾಜ್ಯದವನು ಅಂತ ತಿಳಿದು ಬಂದಿದೆ. ಅದೇ ರೀತಿ ಈ ಆರೋಪಿ ಏನಿದ್ದಾನೆ ಅವನು ನಜೀರ್ ಅಲಿಯಾಸ್ ರಾಜೇಶ್ ಕುಮಾರ್, ಇವನು ಅಂಬಾಲಾ ಡಿಸ್ಟ್ರಿಕ್ಟ್ ಹರಿಯಾಣದವನು ಅಂತ ಕಂಡು ಬಂದಿದೆ. ಇವರು ಬಹಳಷ್ಟು ವರ್ಷಗಳಿಂದ ಹಿಂಗೆ ಭಿಕ್ಷಾಟನೆ ಮಾಡಿಕೊಂಡು ಬೇರೆ ಬೇರೆ ಊರುಗಳಲ್ಲಿ ಇದ್ರು. ಮತ್ತೆ ನಮ್ಮ ಹುಬ್ಬಳ್ಳಿಯಲ್ಲಿ ಕಳೆದ ಒಂದು 3-4 ತಿಂಗಳಿಂದ ಇದ್ರು ಅನ್ನುವಂಥದ್ದು ಸದ್ಯದ ಮಾಹಿತಿ ತಿಳಿದು ಬಂದಿದೆ. ವಿವರವಾದ ಮಾಹಿತಿಯನ್ನ ಹೆಚ್ಚುವರಿಯಾಗಿ ತಗೊಂಡಿದ್ದಾರೆ.
ಜಗಳಕ್ಕೆ ಕಾರಣ ಏನು ಸರ್?
ಜಗಳ ಏನಿಲ್ಲ, ಅದೇನು ಸಚ್ ಇಂಥದ್ದೇ ಜಗಳ ಅನ್ನುವಂಥದ್ದೇನಿಲ್ಲ. ಕುಡಿದ ನಿಶಾದಲ್ಲಿ ಒಬ್ರಿಗೊಬ್ರು ಅದು ಇದು ಮಾತಾಡ್ಕೊಂಡು ಹೊಡೆದಾಡಿದ್ದಾರೆ ಅನ್ನುವಂಥ ಸದ್ಯಕ್ಕೆ ನಮಗೆ ಆರೋಪಿ ಕಡೆಯಿಂದ ತಿಳಿದು ಬಂದಿರುವಂಥದ್ದು. ಏನಾಯ್ತು, ಯಾವ ರೀತಿ ಇದ್ರು, ಮತ್ತೆ ಎಷ್ಟು ದಿವಸದಿಂದ ಇದ್ರು, ಆಮೇಲೆ ಯಾವ ರೀತಿ ಅವರು ದುಡಿಮೆ ಮಾಡ್ತಾ ಇದ್ರು, ಮತ್ತೆ ಕುಡಿಲಿಕ್ಕೆ ಅದು ಇದು ಅಭ್ಯಾಸ ಇದ್ದಿದ್ದು ಹೌದಾ ಇಲ್ಲ, ಅದನ್ನೆಲ್ಲ ಇವಾಗ ನಮ್ಮ ತನಿಖೆಲ್ಲ ಸಾರ್ಟ್ ಮಾಡೋಣ.
ಸರ್, ಈಗ ಊರಿಂದ ಒಂದ್ ಊರಿಗೆ ಅಡ್ಡಾಡ್ತಾ ಇದ್ರೆ ಒಂದೇ ಕಡೆ?
ಒಂದೂರಿಂದ ಒಂದೂರಿಗೆ ಅಂತಂದ್ರೆ ಇವರು ಸ್ವಲ್ಪ ಈ ಬೆಗ್ಗಿಂಗ್ ಮಾಡೋರೆಲ್ಲ ಒಬ್ರಿಗೊಬ್ರು ಸ್ವಲ್ಪ ಕನೆಕ್ಟೆಡ್ ಇರ್ತಾರೆ. ಇದೇನು ಆರ್ಗನೈಸ್ಡ್ ಆಗಿ ಆಗ್ತಾ ಇದೆ ಅಂತಲ್ಲ, ಅವ್ರು ಒಬ್ರಿಗೊಬ್ರು ಹಿಂಗೆ ಸಂಪರ್ಕಕ್ಕೆ ಬಂದಾಗ ಅವನು ಎಲ್ಲಿದ್ದಾನೆ ಇವನು ಎಲ್ಲಿದ್ದಾನೆ ಅಂತಂದು ವಾಸ ಮಾಡುವಂಥದ್ದು. ಸೊ 3-4 ತಿಂಗಳಿಂದ ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಅವ್ರ ಹತ್ರ ಒಬ್ರ ಹತ್ರ ಮೊಬೈಲ್ ಕೂಡ ಕಂಡು ಬಂದಿದೆ. ಆ ಮೊಬೈಲಲ್ಲಿ ಅವ್ರದ್ದು ಲೊಕೇಶನ್ ಎಲ್ಲಿತ್ತು, ಮತ್ತೆ ಯಾವ್ಯಾವ ಊರುಗಳಿಂದ ಬಂತು, ಇಲ್ಲಿ ಯಾವಾಗಿಂದ ಇದ್ದಾರೆ ಅನ್ನೋದೆಲ್ಲ ಸಾರ್ಟ್ ಮಾಡೋಣ.
ಸ್ಪಾಟ್ ಅಲ್ಲಿ ಅದು ನೋಡೋದಾದ್ರೆ ಆಲ್ಮೋಸ್ಟ್ ಸ್ಪಾಟ್ ಅಲ್ಲಿ ಡೆತ್ ಆಗಿದ್ದಿರ್ಬೋದು, ಯಾಕಂದ್ರೆ ತುಂಬಾ ಬ್ಲೀಡಿಂಗ್ ಆಗಿದೆ. ಮತ್ತೆ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡಿ KMC ತಂದಂತ ಸಂದರ್ಭದಲ್ಲಿ ಬ್ರಾಟ್ ಡೆಡ್ ಅಂತ ಇದೆ.
ಸರ್, ಈಗ ಇಂಥ ಭಿಕ್ಷುಕರ ಕೇಂದ್ರ ಐತೆ ಧಾರವಾಡದಲ್ಲಿ ಸಹಿತ. ಅವ್ರಿಗೆ ಏನಾದ್ರು ಅಂದ್ರೆ ಇಂಥ ಊರಿಂದನೇ ಬಹಳ ಘಟನೆ ಆಗ್ತಾ ಇದೆ ರೈಲ್ವೆ ಸ್ಟೇಷನ್ ಸುತ್ತಮುತ್ತ ಅಲ್ಲಿ.
ಇಲ್ಲ, ಸಂಬಂಧಪಟ್ಟ ಇಲಾಖೆ ಯಾವ್ದಿದೆ ಆ ಇಲಾಖೆ ಜೊತೆ ನಾವು ಕೋಆರ್ಡಿನೇಟ್ ಮಾಡ್ತೀವಿ. ಮತ್ತೆ ನಾನು ಕೂಡ ವೈಯಕ್ತಿಕವಾಗಿ ಅವರು ಜಿಲ್ಲಾ ಆ ಇಲಾಖೆ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿ ಯಾರಿದೆ ಅವ್ರ ಜೊತೆ ಕೂಡ ನಾನು.